Good morning. Oh wow, ಏನ್ರಿ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀರಾ, ನನ್ನ ಕಣ್ಣೇ ಬೀಳುತ್ತೆ. ಅಬ್ಬಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಏನು ಹೊರ್ಗಡೆ ಹೊರಟಿದ್ರಾ? ಆಯ್ತಾಯ್ತು, ಹೋಗಿ ಬನ್ನಿ. ತುಂಬ ಚೆನ್ನಾಗಿದೆ ರೀ ಸೀರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಮರೀದೆ ಬಂದ ತಕ್ಷಣ ದೃಷ್ಟಿ ತೆಗೆಸ್ಕೊಳ್ಳಿ, ಓಕೆನಾ? ಈ ರೀತಿ ಸುಮಾರು ಜನ ನೀವು ನಿಮ್ಮ ಮನೆಯವರು ಹೊರಗಡೆ ಹೋಗ್ತಾ ನಿಮಗೆ ಸಿಕ್ಕಿದಾಗ ಹೇಳಿರ್ತಾರೆ, ಹಾರೈಸಿರ್ತಾರೆ ಅಲ್ವಾ? ಕಾರಣಾಂತರಗಳಿಂದ ಈ ಜೋಡಿ ಜೊತೆಲಿರಲ್ಲ ಅಂದ್ಕೊಳ್ಳಿ. ಈಗ ಇವರು ಒಂಟಿಯಾಗಿರ್ತಾರೆ ಅಲ್ವಾ? ಅಂದ ಮಾತ್ರಕ್ಕೆ ನೀವು ಅವ್ರನ್ನ ಕೀಳರಿಮೆಯಿಂದ ಅಥವಾ ಕೆಟ್ಟದಾಗಿ ಅವ್ರ ಬಗ್ಗೆ ಮಾತಾಡೋದು ಎಷ್ಟು ಸರಿ ಅಂತ ನಿಮ್ಮೆಲ್ರಿಗೂ ಅನಿಸುತ್ತೆ. ಈಗ ನಿಮಗೆ ನಿಮ್ಮ ಗಂಡನ ಜೊತೆ ಇರುವಂಥ ಸೌಭಾಗ್ಯ ಇದೆ ಅಂತ ಅಂದ್ಕೊಳ್ಳಿ. ಅದಕ್ಕೆ ಅವರು ತುಂಬ ಖುಷಿ ಪಡ್ತಿರ್ತಾರೆ, ಅಪ್ಪ ನಮ್ಮಂತೆ ಇವ್ರು ಭಾಳ ಆಗದೆ ಇರಲಪ್ಪ, ಇವರಾದರೂ ಚೆನ್ನಾಗಿರಲಿ ಅಂತ. ಪ್ರತಿಯೊಬ್ಬರು ಒಂಟಿ ಇರೋ ಹೆಣ್ಮಕ್ಳು ಇನ್ನೊಬ್ಬರು ಅವ್ರ ಗಂಡನ ಜೊತೆ ಚೆನ್ನಾಗಿರೋದನ್ನ ನೋಡಿ ಹಾರೈಸ್ತಾರೆ ಹೊರತು ಯಾರು ಶಾಪ ಹಾಕಲ್ಲ. ಆದರೆ ಗಂಡನ ಜೊತೆ ಚೆನ್ನಾಗಿರುವಂಥ ಸೌಭಾಗ್ಯ ಭಗವಂತ ನಿಮಗೆ ಕೊಟ್ಟಿದ್ರೆ ಅದನ್ನು ನೀವು ಇನ್ನೊಬ್ರನ್ನ ಹೀಯಾಳ್ಸೋದಕ್ಕೋಸ್ಕರ, ಒಂಟಿ ಇರೋರನ್ನ ನೋಡಿ ಆಡ್ಕೊಳ್ಳೋದಕ್ಕೋಸ್ಕರ, ನೀವು ಆಡುವಂಥ ಚುಚ್ಚು ಮಾತುಗಳಿಂದ ಅವ್ರಿಗೆ ನೋವು ಮಾಡೋದಕ್ಕೋಸ್ಕರ ನೀವಿದ್ದೀರಾ ಅಂದರೆ ಇದು ನಿಜಕ್ಕೂ ನಿಮಗೆ ಸರಿ ಅನಿಸುತ್ತಾ? ದಯವಿಟ್ಟು ಒಂದ್ಸಲ ಥಿಂಕ್ ಮಾಡಿ. ಒಂಟಿ ಇದ್ದಾರೆ ಅಂದ ಮಾತಕ್ಕೆ ಅವ್ರಿಗೆ ಶೃಂಗಾರ ಮಾಡ್ಕೊಳ್ಳೋದಾಗಲಿ, ನಗ್ನಗ್ತಾ ಇರೋಂಗಾಗಲಿ ಇರಬಾರ್ದು ಅಂತ ಎಲ್ಲೂ ಉಲ್ಲೇಖ ಇಲ್ಲ. ಅವ್ರಿಗೆ ಎಲ್ಲ ಥರದಲ್ಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರುವಂಥ ಅಧಿಕಾರ ಅವ್ರಿಗೂ ಇರುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ನೀವು ಇನ್ನೊಂದು ಹೆಣ್ಮಗು ಆಗಿ ನೀವು ಅವ್ರಿಗೆ ಸಪೋರ್ಟಿವ್ ಆಗಿ ನಿಲ್ದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅವ್ರ ಬಗ್ಗೆ ಮಾತಾಡ್ದಿದ್ರೆ ಇದೇ ನೀವು ಅವ್ರಿಗೆ ಕೊಡುವಂಥ ಒಂದು ದೊಡ್ಡ ಉಡುಗೊರೆ ಅಂತ ನಾನು ಹೇಳ್ಬೋದು. ಸೊ ಹಾಗಾಗಿ ಇನ್ನು ಮುಂದೆ ಯಾರೂ ಕೂಡ ಇನ್ನೊಬ್ರು ನೋಡಿ ಯಾವುದೇ ಥರ ಕೀಳರಿಮೆ ಅವರಿಗೆ ಬರುವಂತೆ ನೀವು ನಡ್ಕೊಳ್ಬೇಡಿ. Because ನಿಮಗೆ ಯಾವುದೋ ಒಂದು ಭಗವಂತನ ಅನುಗ್ರಹ ಇದೆ, ನೀವು ಚೆನ್ನಾಗಿದ್ದೀರಾ ಅಂದರೆ ಅದಕ್ಕೆ ನೀವು ಖುಷಿ ಪಡಿ, ಬೇಡ ಅಂತ ಹೇಳಲ್ಲ. ಆದರೆ ಇನ್ನೊಬ್ಬರು ಇಲ್ಲದೇ ಇರೋವ್ರ ಜೊತೆ ಹೋಗಿ ನೀವು ಈ ರೀತಿ ಎಲ್ಲ ಮಾತಾಡಿ ಅವ್ರ ಮನಸ್ಸನ್ನು ನೋಯಿಸೋದು ಎಷ್ಟು ಸರಿ ಅನಿಸುತ್ತೆ ಅಂತ ಒಂದೊಮ್ಮೆ ನೀವು ಕೂಡ ಕೂತು ಥಿಂಕ್ ಮಾಡಿ ಆಲೋಚಿಸಿ, ಓಕೆನಾ? ಇದು ಹೇಗಾಯಿತು ಗೊತ್ತಾ? ನಿಮ್ಮ ತಟ್ಟೆಯಲ್ಲಿ ನಿಮಗೆ ಮೃಷ್ಟಾನ್ನ ಊಟ ಇದೆ ಅಂತ ಇಟ್ಕೊಳ್ಳಿ, ಯಾರ್ದೋ ತಟ್ಟೆಯಲ್ಲಿ ಊಟ ಇರಲ್ಲ ಅಂತ ಇಟ್ಕೊಳ್ಳಿ, ಆಯಿತಾ? ಅದನ್ನ ನೋಡಿ ಹಾಡ್ಕೊಳ್ತಾರಾ? ಆಡ್ಕೊಬಾರ್ದು ಅಲ್ವಾ? ನೀವು ಅವ್ರು ಕೊಡೋದಂತೂ ಇಲ್ಲ. ಸೊ ಹಾಗಾಗಿ ಕೊಡದೇದ ಮೇಲೆ ಆಡ್ಕೊಳ್ಳೋ ಒಂದು ಏನು ಹೇಳ್ತಾರೆ ಯೋಗ್ಯತೆ ಕೂಡ ನಿಮಗಿರಲ್ಲ ಅಲ್ಲ? ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ.